ಹಲೋ ಸ್ನೇಹಿತರೆ, ನಮಸ್ತೆ. Welcome to Spardha Deepa Jobs YouTube channel. ವೀಕ್ಷಕರೇ, ಭಾರತೀಯ ಬಂದರು ಸಂಸ್ಥೆಯಲ್ಲಿ ಖಾಲಿ ಇರತಕ್ಕಂತಹ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಹಾಸ್ಟೆಲ್ ವಾರ್ಡನ್ ಸೇರಿದಂತೆ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ. ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೇ, The Shipping Corporation of India Limited ಅದರ ಅಡಿಯಲ್ಲಿ ಬರ್ತಕ್ಕಂಥ ಮ್ಯಾರಿಟೈಮ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಖಾಲಿ ಇರ್ತಕ್ಕಂಥ ಹಾಸ್ಟೆಲ್ ವಾರ್ಡನ್ ಮತ್ತು ಇನ್ನಿತರ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಇದರ ಹುದ್ದೆಗಳ ವಿವರವನ್ನು ಫಸ್ಟ್ ನೋಡಿದರೆ, ಇದು ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತುಂಬಿಕೊಳ್ಳಾಗ್ತಾ ಇದ್ದು, ಇದರಲ್ಲಿ ಫುಲ್ ಟೈಮ್ ಕಾಂಟ್ರಾಕ್ಟ್ ಬೇಸಿಸ್ ಮತ್ತು ವಿಸಿಟಿಂಗ್ ಬೇಸಿಸ್ ಮೇಲೆ ಹುದ್ದೆಗಳನ್ನು ಕರೆಯಲಾಗಿರುತ್ತೆ. ಸೊ ಹುದ್ದೆಗಳ ಹೆಸರು ನಾಟಿಕಲ್ ಫ್ಯಾಕಲ್ಟೀಸ್ ಅಂತೇಳಿ. ಇದರಲ್ಲಿ ಫುಲ್ ಟೈಮಿಗೆ ಐದು ಹುದ್ದೆ ಇದೆ, ವಿಸಿಟಿಂಗಿಗೆ 12 ಹುದ್ದೆಗಳು ಇರುತ್ತೆ. ಹಾಗೆ nautical faculties passenger ship experience ಒಂದು ಹುದ್ದೆ ಇದೆ, ಇದು ಫುಲ್ ಟೈಮ್ ಇರುತ್ತೆ. ಹಾಗೆ ಎಂಜಿನಿಯರಿಂಗ್ ಫ್ಯಾಕಲ್ಟೀಸ್, ಇದರಲ್ಲಿ ಫುಲ್ ಟೈಮ್ ಎರಡು ಇದೆ ಮತ್ತು ವಿಸಿಟಿಂಗ್ ಬೇಸಿಸ್ ಮೇಲೆ ಐದು ಪೋಸ್ಟ್ ಇದೆ. ರೇಡಿಯೋ ಆಫೀಸರ್, ಇದು ವಿಸಿಟಿಂಗ್ ಬೇಸಿಸ್ ಮೇಲೆ ಮೂರು ಪೋಸ್ಟ್ ಇದೆ. ಹಾಗೆ ಎಲೆಕ್ಟ್ರೋಟೆಕ್ ಆಫೀಸರ್ಸ್ ಅಥವಾ ಎಲೆಕ್ಟ್ರಿಕಲ್ ಆಫೀಸರ್ಸ್, ಇದರಲ್ಲಿ ಫುಲ್ ಟೈಮ್ ಒಂದಿದೆ, ವಿಸಿಟಿಂಗ್ ಬೇಸಿಸಲ್ಲಿ ಎರಡು ಪೋಸ್ಟ್ ಇದೆ. ಇನ್ನು ನ್ಯಾವಲ್ ಆರ್ಕಿಟೆಕ್ಟ್, ಇದರಲ್ಲಿ ಒಂದು ವಿಸಿಟಿಂಗ್ ಬೇಸಿಸ್ ಮೇಲೆ ಇರ್ತಕ್ಕಂಥದ್ದು. ಇನ್ನು ಅಕಾಡೆಮಿಕ್ ಫ್ಯಾಕಲ್ಟೀಸ್, ಇದರಲ್ಲಿ ಎಂಟು ವಿಸಿಟಿಂಗ್ ಫ್ಯಾಕಲ್ಟೀಸ್ ಇರ್ತಕ್ಕಂಥದ್ದು. ಇನ್ನು ನ್ಯಾಟಿಕಲ್ ಇನ್ಸ್ಟ್ರಕ್ಟರ್ ಅಂತೇಳಿ ಒಂದು ಫುಲ್ ಟೈಮ್ ಇದೆ, ಆರು ಪಾರ್ಟ್ ಟೈಮ್ ಇರ್ತಕ್ಕಂಥದ್ದು. ಎಂಜಿನಿಯರಿಂಗ್ ಇನ್ಸ್ಟ್ರಕ್ಟರ್ ಒಂದು ಫುಲ್ ಟೈಮು, ಮೂರು ಪಾರ್ಟ್ ಟೈಮ್ ಇದೆ. IT instructor ಒಂದು ಫುಲ್ ಟೈಮ್ ಇದೆ. ಕೋರ್ಸ್ ವರ್ಕ್ ಒಂದು ಫುಲ್ ಟೈಮ್ ಇದೆ. ಹಾಗೆ ವರ್ಕ್ಶಾಪ್ ಇನ್ಸ್ಟ್ರಕ್ಟರ್ ಅಂತೇಳಿ ಒಟ್ಟು ಆರು ವಿಸಿಟಿಂಗ್ ಬೇಸಿಸ್ ಮೇಲೆ ವಿವಿಧ ವಿಭಾಗಗಳಲ್ಲಿ ಖಾಲಿರ್ತಕ್ಕಂಥದ್ದು. ಫಿಸಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟರ್ ಅಂತೇಳಿ ಒಂದು ವಿಸಿಟಿಂಗ್ ಬೇಸಿಸ್ ಮೇಲೆ ಇದೆ. ಮೆಡಿಕಲ್ ಆಫೀಸರ್ ಅಂತೇಳಿ ಎರಡು ವಿಸಿಟಿಂಗ್ ಬೇಸಿಸ್ ಮೇಲೆ ಇದೆ. ಮೆಡಿಕಲ್ ಇನ್ಸ್ಟ್ರಕ್ಟರ್ ಎರಡು ಪಾರ್ಟ್ ಟೈಮ್ ಇದೆ. ಹಾಸ್ಟೆಲ್ ವಾರ್ಡನ್ನ ಎರಡು ಪೋಸ್ಟು ಲೇಡಿಗೆ, ಅದು ವಿಸಿಟಿಂಗ್ ಬೇಸಿಸ್ ಮೇಲೆ ಇರ್ತಕ್ಕಂಥದ್ದು. ಇನ್ನು ಹಾಸ್ಟೆಲ್ ವಾರ್ಡನ್ ಒಂದು ಪೋಸ್ಟು ವಿಸಿಟಿಂಗ್ ಬೇಸಿಸ್ ಮೇಲೆ ಖಾಲಿ ಇರ್ತಕ್ಕಂಥದ್ದು. ಸೊ ಇದಕ್ಕೆ ವೇತನ ನಾವು ಗಮನಿಸ್ಬೋದು. ವೇತನ 45,000 ರೂಪಾಯಿಯಿಂದ 1,35,000 ರೂಪಾಯಿ ಕೂಡ ಇರುತ್ತೆ. ಇನ್ನು ವಿಸಿಟಿಂಗ್ ಫ್ಯಾಕಲ್ಟೀಸ್ಗೆ ಪ್ರತಿ ಗಂಟೆಯಂತೆ ವೇತನವನ್ನು ಅಲ್ಲಿ ಲೆಕ್ಕ ಹಾಕಲಾಗುತ್ತೆ. ಪ್ರತಿ ಗಂಟೆಗೆ 1200 ರೂಪಾಯಿ ವೇತನ ಸಿಗುತ್ತೆ. ಅದೇ ಹಾಗೆ ಈ ಕಾಂಟ್ರಾಕ್ಟ್ ಪೀರಿಯಡ್ ಅಂದರೆ 2 ವರ್ಷ ಕಾಂಟ್ರಾಕ್ಟ್ ಪೀರಿಯಡ್ ಇರುತ್ತೆ. ಅಂದರೆ ಒಂದು ಸರಿ ಆಯ್ಕೆ ಆದರೆ 2 ವರ್ಷದವರೆಗೂ ಮಾತ್ರ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಅವಕಾಶ ಇದೆ.
ಇದಕ್ಕೆ ಬೇಕಿರುವಂತಹ ಕ್ವಾಲಿಫಿಕೇಷನ್ನು ನ್ಯಾಟಿಕಲ್ ಫ್ಯಾಕಲ್ಟಿಗೆ COS of Master Mariner ಆಗಿರಬೇಕು ಅನ್ನುವಂಥದ್ದಿದೆ. ಹಾಗೆ ಮೆರಿನ್ ಇಂಜಿನಿಯರಿಂಗ್ ಫ್ಯಾಕಲ್ಟೀಸ್ಗೆ ಮೆರಿನ್ ಇಂಜಿನಿಯರಿಂಗ್ ಆಗಿರಬೇಕಾಗತ್ತೆ. ಹಾಗೆ ರೇಡಿಯೋ ಆಫೀಸರ್ಸ್ಗೆ ರೇಡಿಯೋ ಆಫೀಸರಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಕೋರ್ಸನ್ನು ಕೇಳಲಾಗಿದೆ. ಇನ್ನು ನ್ಯಾವಲ್ ಆರ್ಕಿಟೆಕ್ಟ್ಗೆ ಗ್ರ್ಯಾಜುಯೇಟ್ ಇನ್ ನ್ಯಾವಲ್ ಆರ್ಕಿಟೆಕ್ಚರ್ ಆಗಿರಬೇಕು. ಅಕಾಡೆಮಿಕ್ ಫ್ಯಾಕಲ್ಟೀಸ್ಗೆ ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರಬೇಕು ಇಲ್ಲಿ ಕೊಟ್ಟಿರ್ತಕ್ಕಂಥ ಸಬ್ಜೆಕ್ಟ್ನಲ್ಲಿ. ಹಾಗೆ ವರ್ಕ್ಶಾಪ್ ಇನ್ಸ್ಟ್ರಕ್ಟರ್ ಹುದ್ದೆಗಳಿಗೆ engine fitting, carpentry, physics and yoga ಅಥವಾ ಯಾವುದಾದ್ರೂ ಒಂದು ಈಕ್ವಲೆಂಟ್ ಕ್ವಾಲಿಫಿಕೇಷನಲ್ಲಿ ITI ಆಗಿರಬೇಕು ಅನ್ನುವಂಥದ್ದು ಇದೆ. ಇನ್ನು ಫಿಸಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟರ್ಗೆ ಯಾವುದೇ ವಿದ್ಯಾರ್ಹತೆಯನ್ನು ನಿಗದಿಪಡಿಸಿಲ್ಲ, ಅದಕ್ಕೆ ಅನುಭವ ಮಾತ್ರ ಇರ್ತಕ್ಕಂಥದ್ದು. ಮೆಡಿಕಲ್ ಇನ್ಸ್ಟ್ರಕ್ಟರ್ಗೆ BSc nursing ಆಗಿರಬೇಕು. IT ಇನ್ಸ್ಟ್ರಕ್ಟರ್ಗೆ ಕಂಪ್ಯೂಟರ್ ಡಿಪ್ಲೊಮೊ ಹೋಲ್ಡರ್ ಆಗಿರಬೇಕು. ಕೋರ್ಸ್ ಬುಕ್ಕಿಂಗ್ ಆಫೀಸರ್ಸ್ಗೆ ಡಿಪ್ಲೊಮೊ ಹೋಲ್ಡರ್ಸ್ ಆಗಿರಬೇಕು ಅನ್ನುವಂಥದ್ದೇ ಮತ್ತು ಕಂಪ್ಯೂಟರ್ ನಾಲೆಜ್ ಬೇಕು ಅಂತ. ಲೇಡಿ ಹಾಸ್ಟೆಲ್ ವಾರ್ಡನ್ಗೆ ಇದಕ್ಕೆ ಗ್ರ್ಯಾಜುಯೇಷನ್ ಆಗಿರಬೇಕು ಮತ್ತು ಹಾಸ್ಟೆಲ್ ವಾರ್ಡನ್ಗೆ ಕೂಡ ಗ್ರ್ಯಾಜುಯೇಷನ್ ಆಗಿರಬೇಕಾಗತ್ತೆ. ಹಾಗೆ ಏಜ್ ಲಿಮಿಟ್ ಬಂದುಬಿಟ್ಟು ಇದಕ್ಕೆ 70 ವರ್ಷದ ಒಳಗಿರ್ತಕ್ಕಂಥವ್ರು ಯಾರು ಬೇಕಾದರೂ ಅರ್ಜಿಯನ್ನು ಸಲ್ಲಿಸ್ಬೋದು 1 ನವಂಬರ್ 2024ಕ್ಕೆ. ಹಾಗೆ 65 ವರ್ಷಕ್ಕಿಂತ, 63 ವರ್ಷಕ್ಕಿಂತ ಜಾಸ್ತಿ ಇರ್ತಕ್ಕಂಥವ್ರು ಮೆಡಿಕಲಿ ಫಿಟ್ ಇರಬೇಕು ಅನ್ನುವಂಥದ್ದು, ಹಾಗೆ ಫಿಸಿಕಲಿ ಮತ್ತು ಮೆಂಟಲಿ ಫಿಟ್ ಇರಬೇಕು ಅನ್ನುವಂಥದ್ದು ಇದೆ. ಸೊ ಅರ್ಜಿಯನ್ನು 18-12-2024ರ ಒಳಗಾಗಿ ಅರ್ಜಿಯನ್ನು ಕಳಿಸ್ಕೊಡ್ಬೇಕಾಗುತ್ತೆ. ಅರ್ಜಿ ಫಾರ್ಮೆಟ್ ಇದೆ, ಅದನ್ನು ಫಿಲ್ ಮಾಡಿ, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಟ್ಯಾಚ್ ಮಾಡಿ, ಸೊ ನೀವು ಅರ್ಜಿಯನ್ನು ಕಳಿಸ್ಕೊಡ್ಬೇಕಾಗುತ್ತೆ. ಅರ್ಜಿಯನ್ನು ಕಳಿಸ್ಕೊಡ್ತಕ್ಕಂಥದ್ದು ಫಿಸಿಕಲ್ ಕಾಪಿ ಇರುತ್ತೆ. The Shipping Corporation of India Limited, Maritime Training Institute, 52C, Adi Shankaracharya Marg, Powai, Mumbai 400072, ಈ ಒಂದು ವಿಳಾಸ ಕಳಿಸ್ಕೊಡ್ಬೇಕಾಗತ್ತೆ. ಇದಿಷ್ಟು ಗೆಳೆಯರೆ, ಮ್ಯಾರಿಟೈಮ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ನೇಮಕಾತಿ ಕುರಿತಾಗಿರುವಂಥ ಮಾಹಿತಿಯಾಗಿದ್ದು, ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ.